ಏನು ಕರ್ನಾಟಕ ರಾಜ್ಯಾದ್ಯಂತ ಮಾದಿಗ ಮಹಾಸಭಾ ಮತ್ತು ದಲಿತ ಸಂಘಟನೆಗಳ ಒಕ್ಕೂಟದಿಂದ ಇವತ್ತು ಏನು ನಾವು ಅರಬೆತ್ತಲೆ ಕಾರ್ಯಕ್ರಮ ಮುಖಾಂತರ ಇಡೀ ಜಿಲ್ಲೆದಂತ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಇವತ್ತು ಏಕಕಾಲದಲ್ಲಿ ಮಾಡ್ತಾ ಇದ್ದೀವಿ. ವಿಚಾರ ಇಷ್ಟೇನೆ, ನಿಮಗೆಲ್ಲ ಗೊತ್ತಿರೋ ವಿಚಾರನೇ. ಏನು ಇವತ್ತು ಸುಪ್ರೀಂ ಕೋರ್ಟ್ ಒಳ ಮೀಸಲಾತಿ ಬಗ್ಗೆ ಏನು ಯಾವುದೇ ಸರ್ಕಾರ, ಕಾಂಗ್ರೆಸ್ ಇರ್ಬೋದು, ಬಿಜೆಪಿ, ಯಾವುದೇ ರಾಜ್ಯ ಸರ್ಕಾರ ಮಾಡಿದಂಥ ವಿಚಾರವನ್ನ ನಮ್ಮ ನಾರಾಯಣ ಸ್ವಾಮಿ ಅವರು ಏನು ಆವತ್ತಿನ ಪರಿಸ್ಥಿತಿಯಲ್ಲಿ ಆಂಧ್ರದಲ್ಲಿ ಮಂದಕೃಷ್ಣ ಮಾದಿಗ ಅವರಿಗೆ ಏನು ಈ ಸಮಾಜದ ಬಗ್ಗೆ ಅರಿವು ಮಾಡಿಕೊಟ್ಟಂತ ಸಂದರ್ಭದಲ್ಲಿ ನಮ್ಮ ಪ್ರೈಮ್ ಮಿನಿಸ್ಟರ್ ಆದಂಥ ಮೋದಿ ಅವರು ಇಲ್ಲ ಇದು ಕರೆಕ್ಟ್ ಆಗಿದೆ ನೀವು ಕೇಳೋದು ಅನ್ನೋದನ್ನ ಎತ್ಕೊಂಡೋಗಿ ಸುಪ್ರೀಂ ಕೋರ್ಟಲ್ಲಿ ಒಂದು ಕೇಸನ್ನು ಹಾಕ್ಸ್ತಾರೆ. ಅದರ ಪರವಾಗಿ ನಮ್ಮ ನಾರಾಯಣ ಸ್ವಾಮಿ, ಏ ನಾರಾಯಣ ಸ್ವಾಮಿ ಇರ್ಬೋದು, ನಮ್ಮ ಎಲ್ಲ ಮಾದಿಗ ಸಮಾಜದ ಮಂತ್ರಿಗಳು ಮತ್ತೆ ಎಂ ಎಲ್ ಎಗಳು ಸಹ ಸೇರ್ಕೊಂಡು ಇವತ್ತು ಆ ಒಂದು ಕೇಸ್ಗೆ ಸಪೋರ್ಟ್ ಮಾಡಿದ್ದಾರೆ. ಅದರಂತೆ ಇವತ್ತು ಸುಪ್ರೀಂ ಕೋರ್ಟು ಏಳು ಸೆವೆನ್ ಬೆಂಚ್ ಕೇಸನ್ನ ಇವತ್ತು ಅವರಿಗೆ ರಾಜ್ಯದಲ್ಲಿ ಸೆಂಟ್ರಲ್ ಗೌರ್ಮೆಂಟ್ಗೆ ಇದು ಅನ್ವಯಿಸಲ್ಲ, ಇದು ರಾಜ್ಯ ಸರ್ಕಾರನ ಮಾಡ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ತಗೊಂಡಿದೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕ ಸರ್ಕಾರ, ಯಾಕಂದ್ರೆ ಪಕ್ಕದಲ್ಲಿ ಆಂಧ್ರ ಪ್ರದೇಶ ಇರ್ಬೋದು, ತೆಲಂಗಾಣ ಇರ್ಬೋದು, ಇವತ್ತು ಅದನ್ನ ಆದೇಶನ ಜಾರಿ ಮಾಡಿದೆ. ಆದ್ರೆ ಇವತ್ತು ನಮ್ಮ ಕರ್ನಾಟಕದಲ್ಲಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಅವ್ರಿಗೆ ಸಮಾಜವಾದಿ ಅಂತ ಹೇಳ್ತಾರೆ, ದಲಿತ ನಾಯಕರು ಅಂತ ಹೇಳ್ತಾರೆ, ಮತ್ತೆ ಹಿಂದುಳಿದ ವರ್ಗದ ನಾಯಕರು ಅಂತ ಹೇಳ್ತಾರೆ. ಕಾಂತರಾಜ್ ವರದಿ ಎಲ್ಲೋಯ್ತಪ್ಪ ಮಹಾನ್ ಭಾವ? ದಯವಿಟ್ಟು ಇವತ್ತು ನಮ್ಮ ಸಿದ್ದರಾಮಯ್ಯನವರು ಯಾರು ಹೇಳ್ಕೊಡ್ತಾ ಇದ್ದಾರೋ, ಯಾರು ಒತ್ತಾಯ ಮಾಡ್ತಾ ಇದ್ದಾರೋ ಗೊತ್ತಿಲ್ಲ ನಮ್ಗೆ. ಒಂದು ವರ್ಷ ಆಗಿದೆ ಇವತ್ತಿಗೆ, ಒಂದು ವರ್ಷ ಆಯ್ತು ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಮಾಡಿ, ಇದುವರೆಗೂ ಅದನ್ನ ಅದನ್ನ ಜಾರಿ ಮಾಡಕ್ ಅವ್ರ ಕೈಯಲ್ಲಿ ಆಗ್ತಾ ಇಲ್ಲ ಬಂಧುಗಳೇ. ಅದಕ್ಕೆ ಸಿದ್ದರಾಮಯ್ಯ ಇವತ್ತು ಹೇಳ್ತಾ ಇದೀವಿ, ಇವತ್ತು ಇಡೀ ಏನು ಎಸ್ ಸಿ ಎಸ್ ಸಿ ಪಟ್ಟಿಯಲ್ಲಿರುವಂತ ಎಲ್ಲ ಮಾದಿಗ ಮತ್ತು ದಲಿತ ಬಂಧುಗಳು ಇವತ್ತು ಎಲ್ಲ ಜಿಲ್ಲೆಗಳಲ್ಲಿ ಹೋರಾಟ ಮಾಡ್ತಾ ಇದೀವಿ. ನಿಮ್ಗೆ ಎಚ್ಚರಿಕೆಯನ್ನ ಕೊಡ್ತಾ ಇದೀವಿ. ಇವತ್ತು ನೀವು ಕೂಡಲೇ ಇದನ್ನ ಏನಾದ್ರೂ ಮುಂದಿನ ತಿಂಗಳಲ್ಲಿ ಆದೇಶ ಮಾಡ್ಲಿಲ್ಲ ಅಂದ್ರೆ ನಾವು ಮುಂದೆ ಈ ರಾಜ್ಯಾದ್ಯಂತ ಒಂದು ವಿರುದ್ಧವಾದಂತ ಹೋರಾಟ ಮಾಡ್ತೀವಿ. ಅದು ಇವತ್ತಾದ್ರೂ ನಾವು ಪಬ್ಲಿಷ್ ಮಾಡಿ ಹೇಳಿದ್ವಿ, ಮುಂದೆ ಮಾಡೋದಂತ ನಾವು ಯಾರಿಗೂ ಹೇಳೋದಿಲ್ಲ. ನಾವು ನುಗ್ಗಿತೀವೋ ಮತ್ತೆ ಬಂದ್ ಮಾಡ್ತೀವೋ, ನಾವ್ ಏನೇನ್ ಮಾಡ್ತೀವೋ ನಮ್ಗೆ ಗೊತ್ತಿಲ್ಲ. ಆದ್ರೆ ದಯವಿಟ್ಟು ಅದಕ್ಕೆ ಅವಕಾಶ ಕೊಡಬಾರ್ದು ರಾಜ್ಯ ಸರ್ಕಾರ. ಈಗ ರಾಜ್ಯ ಸರ್ಕಾರ ಈಗಾಗಲೇ ನಶಿಸಿ ಹೋಗಿದೆ. ನಾವೇನು ಬಸ್ಗಳಿಗೆ ಅಡ್ಡ ಹಾಕೋದು, ಒಡೆಯೋದು, ಇವೆಲ್ಲ ನಮ್ಗೆ ಯಾಕೇನು ಹೊಸದೇನಲ್ಲ ನಮ್ಗೆ. ನಮ್ಮ ಮೂವತ್ತೈದು ವರ್ಷದಿಂದ ನೋಡ್ಕೊಂಡ್ ಬಂದಿರೋದು. ನಾವು ಈ ಸಲ ಏನಾದ್ರು ಬೀದಿಗಿಳಿದ್ರೆ ಬಸ್ಸುಗಳೇ ಸುಡ್ತೀವೋ, ಸರ್ಕಾರ ಆಫೀಸ್ಗಳೇ ಹೊಡೆದಾಕ್ತಿವೋ ನಮ್ಗಂತೂ ಗೊತ್ತಿಲ್ಲ. ನೀವೇನ್ ಮಾಡ್ತೀರಾ? ಅರೆಸ್ಟ್ ಮಾಡ್ತೀರಾ, ಒಂದ್ ಕೇಸ್ ಹಾಕ್ತೀರಾ, ನಮ್ಮನ್ನ ಯಾರು ಸಾಯಿಸಕ್ಕಾಗೋದಿಲ್ಲ. ಅರ್ಥ ಮಾಡ್ಕೊಳ್ಳಿ ಸಿದ್ದರಾಮಯ್ಯನವ್ರೆ. ನೀವು ಇವತ್ತು ಯಾರು ಮಾತು ಕೇಳ್ತಾ ಇದ್ದೀರಾ? ನಿಮ್ಮನ್ನ ಯಾರು ಹಿಂದಕ್ಕೆ ಸರಿತಾ ಇದಾರೆ ನಮ್ಗೆ ಗೊತ್ತಿದೆ. ಆದ್ರೆ ನಮ್ಮ ಬಾಯಲ್ಲಿ ಹೇಳ್ಸೋದ್ ಬೇಡ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಒಬ್ಬ ಸಿ ಎಂ, ನೀವು ಮುಖ್ಯಮಂತ್ರಿ ಇದೆ ಈ ರಾಜ್ಯಕ್ಕೆ. ನೀವು ಯಾರನ್ನು ಭಿಕ್ಷೆ ಬೇಡಿ ಮತ್ತೆ ಯಾರನ್ನು ಕೇಳಂಗಿಲ್ಲ. ನೀವು ನಿಮ್ಗೆ ಪವರ್ ಇದೆ, ನಿಮ್ಗೆ ಅಧಿಕಾರ ಇದೆ, ನೀವು ಡಿಸಿಷನ್ ತಗೊಳಕ್ ಅವಕಾಶ ಇದೆ. ದಯವಿಟ್ಟು ನಾವು ಬೀದಿ ಮೂವತ್ತು ವರ್ಷಗಳಿಂದ ಲಾಠಿ ಚಾರ್ಜ್ಗಳು, ಕೇಸ್ಗಳು ಹಾಕೊಂಡು ಇಡೀ ರಾಜ್ಯದ ಪ್ರತಿಯೊಂದು ನಾಯಕರು ನಮ್ಮ ಸಮಾಜದವರು ಇವತ್ತೆಲ್ಲ ಇಲ್ಲೆಲ್ಲ ನಾವು ಸೇರಿದ್ವಿ. ಎಲ್ರೂ ಏಟುಗಳು ತಿಂದಿದ್ದೀವಿ, ಬೀದಿ ಹೋರಾಟ ಮಾಡಿದ್ದೀವಿ, ಬಂದ್ ಮಾಡಿಸಿದ್ದೀವಿ, ರಸ್ತೆ ರೋಕ ಮಾಡಿದ್ದೀವಿ, ಆಮೇಲೆ ಜೈಲಿಗೆ ಹೋಗಿದ್ದೀವಿ, ಕೇಸುಗಳು ಹಾಸ್ಕೊಂಡಿದ್ದೀವಿ. ಆದ್ರೆ ಇವತ್ತು ಸಿದ್ದರಾಮಯ್ಯ ಕರುಣೆ ಬರ್ತಾ ಇಲ್ಲ. ದಯವಿಟ್ಟು ಅವ್ರು ಅರ್ಥ ಮಾಡ್ಕೊಂಬೇಕು. ಇವತ್ತು ಇವತ್ತು ನಾವು ಈ ಜನಾಂಗ ಬೀದಿಗಳು ಹೋರಾಟ ಮಾಡ್ತಾ ಇದೀವಿ. ಅದಕ್ಕೆ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವು ಮುಂದಿನ ತಿಂಗಳಲ್ಲಿ ನೀವೇನಾದ್ರೂ ಈಗ ಏನೋ ಆವಾಗಲೇ ಈಗ ನಾಲ್ಕನೇ ತಾರೀಕೇನೋ ನಮ್ಮ ಇವರು ಏನು ನಾಗಮೋಹನ್ ದಾಸ್ ಅವರು ಈಗಾಗಲೇ ಅದನ್ನ ವರದಿನ ಕೊಡ್ತೀನಿ ಅಂತ ನಾಲ್ಕನೇ ನಾಲ್ಕನೇ ತಾರೀಕು ಒಪ್ಕೊಂಡಿದ್ದಾರೆ. ನಾವು ನಾಲ್ಕನೇ ತಾರೀಕು ಕೊಡೋದಲ್ಲ, ನೀವು ಒಂದೇ ಸಲ ಆದೇಶ ಮಾಡಬೇಕು. ನೀವೇನು ಎಲೆಕ್ಷನ್ ಅಲ್ಲಿ ಹೇಳಿದ್ರಿ, ನಿಮ್ಮ ಅಜೆಂಡಾದಲ್ಲಿದೆ, ಅಜೆಂಡಾದಲ್ಲಿದೆ, ನೀವು ಹೇಳಿದಿರಿ ಏನಂತ, ನಾನು ಮೊದಲನೇ ಸರ್ಕಾರ, ನನ್ನ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮೊದಲನೇ ಅಧಿವೇಶನದಲ್ಲಿ ನಾನು ಜಾರಿ ಮಾಡ್ತೀನಂತ. ಆದ್ರೆ ನೀವು ನೆಪ ಇಟ್ಕೊಂಡು ಇದು ಸರಿ ಇಲ್ಲ, ದತ್ತಾಂಶ ಸರಿ ಇಲ್ಲ ಅಂತ ಸುಳ್ಳು ಹೇಳ್ಕೊಂಡು ಸುಮ್ಮನೆ ಕೋಟಿಗಳು ಖರ್ಚು ಮಾಡಿ ನಾಗಮೋಹನ್ ದಾಸ್ ಅವ್ರನ್ನ ಆಯ್ಕೆ ಮಾಡಿದೀರಾ. ಇವತ್ತೇನಾಗ್ತಾ ಇದೆ ರಾಜ್ಯದಲ್ಲಿ? ನೀವೇನು ಹೇಳ್ತಾ ಇದ್ರಿ ಹಿಂದೆ, ಏನು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆ ಆಂಧ್ರ, ಆದಿ ಆಂಧ್ರ ಅಂತ ಹೇಳಿದಿರಿ. ಇವತ್ತು ಅದು ಕಂಟಿನ್ಯೂ ಆಗಿದೆ. ನಿಮ್ ಕೈಲಿ ಅದನ್ನ ಬದಲಾವಣೆ ಮಾಡಕ್ಕಾಗಿಲ್ಲ, ಮತ್ತೆ ಅದನ್ನ ಚೇಂಜ್ ಮಾಡಕ್ಕೂ ನಿಮ್ ಕೈಲಾಗಿಲ್ಲ. ಹಾಗಾದ್ರೆ ಏನಕ್ಕೆ ಇಷ್ಟು ಕೋಟಿ ಖರ್ಚು ಮಾಡಿದ್ ನೀವು? ಏನಕ್ಕೆ ಇಷ್ಟು ಕೋಟಿ ಖರ್ಚು ಮಾಡಿದ್ರಿ? ಇವತ್ತೇನು ಮಾಡೋಕ್ಕಾಗಿಲ್ಲ. ಅದನ್ನ ಅಡ್ಡ ಇಟ್ಕೊಂಡು ಇವತ್ತು ನಮ್ಮ ದಿಕ್ಕು ತಪ್ಪಿಸ್ತಾ ಇದ್ದೀರಾ, ನಮ್ಗೆ ಅನ್ಯಾಯ ಮಾಡ್ತಾ ಇದ್ದೀರಾ. ಇವತ್ತು ನೋಡಿ ನೀವು, ಇವತ್ತು ಇಡೀ ರಾಜ್ಯದಲ್ಲಿ ಹುಡುಕ್ರಿ, ಈ ನಮ್ಮ ಸಮಾಜದವರು ಯಾರೋ I A S officer ಆಗಲಿ, I P S officer ಆಗಲಿ, ಯಾವ ತಹಸೀಲ್ದಾರ್ ಆಗಲಿ, ಎ ಸಿ ಆಗಲಿ, ಯಾವುದೇ ಡಿಪಾರ್ಟ್ಮೆಂಟಲ್ಲಿ ಇವತ್ತು ನಮ್ಮ ಜನಾಂಗ ಇಲ್ಲ. ನಾವೇನು ಓಟ್ ಹಾಕಿಲ್ವಾ ನಾವು? ನಮ್ಮ ತಾತನ ಕಾಲದಿಂದ ಕಾಂಗ್ರೆಸ್ ಓಟ್ ಹಾಕೊಂಡು ಬಂದಿರೋದು ನಾವು. ಏನ್ ಮಾಡ್ತಾ ಇದ್ದೀರಾ ಕಾಂಗ್ರೆಸ್ ಅವ್ರು ನೀವು ಅಧಿಕಾರಕ್ಕೆ ಬಂದ್ಮೇಲೆ? ಏನು ಎರಡೂವರೆ ವರ್ಷ ಆಯ್ತು, ಮತ್ತೆ ಆದೇಶ ಮಾಡಿ ಒಂದು ವರ್ಷ ಆಯ್ತು ಸುಪ್ರೀಂ ಕೋರ್ಟ್ ಮಾಡಿ, ಇದುವರೆಗೂ ನಮ್ಮ ನಮ್ಗೆ ಯಾರು ನ್ಯಾಯ ಕೊಡ್ಲಿಲ್ಲ. ಅದಕ್ಕೆ ಸಿದ್ದರಾಮಯ್ಯ ಇನ್ಮೇಲಾದ್ರೂ ಎಚ್ಚೆತ್ಕೊಂಡು ದಯವಿಟ್ಟು ಈ ಮಾದಿಗರ ಮೇಲೆ ಏನಾದ್ರೂ ನಿಮ್ ಕರುಣೆ ಇದ್ರೆ, ಈ ಅಸ್ಪೃಶ್ಯರ ಮೇಲೆ ಕರುಣೆ ಇದ್ರೆ ದಯವಿಟ್ಟು ಇದನ್ನ ಆದೇಶನ ಜಾರಿ ಮಾಡಿ ಕೂಡಲೇ. ನೀವು ಒಳ್ಳೆ ಒಂದು ಏನು ಸಮಾಜವಾದಿ ವಾದಿ ಮತ್ತೆ ಇವತ್ತು ನೀವು ಹಿಂದುಳಿದವರ ನಾಯಕರಂತ ಏನು ಕರಿತಾ ಇದ್ದೀರಾ, ಅದು ಸರಿ ಅನಿಸ್ತದೆ. ಇಲ್ಲಾಂದ್ರೆ ಅದು ಏನು ಮಾಡೋಕ್ಕಾಗಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಬೇಕು. ಯಾಕಂದ್ರೆ ನಾವು ಇಷ್ಟೊಂದು ಜನ ಇವತ್ತು ಅರಬೇತಲಾಗ ಈಗ ಹೆಣ್ಮಕ್ಳ ಮುಂದೆ ನಾವು ಬಟ್ಟೆ ಬಿಚ್ಚಿದೀವಿ. ಅರ್ಥ ಮಾಡ್ಕೊಬೇಕು ಸಿದ್ದರಾಮಯ್ಯನವರು. ಯಾಕಂದ್ರೆ ನಾವು ಮಾನ ಮರ್ಯಾದೆ ಎಲ್ಲ ಬಿಟ್ಟು ಬಂದ್ಬಿಟ್ಟಿದ್ವಿ. ಅಟ್ಲೀಸ್ಟ್ ನಮ್ಗಂತೂ ಏನು ಸಿಗಲ್ಲ, ನಮ್ಮ ಮಕ್ಕಳಿಗಾದ್ರೂ ನ್ಯಾಯ ಸಿಗಲ್ಲ ಅಂತ ನಾವು ಇವತ್ತು ಹೋರಾಟ ಮಾಡ್ತಾ ಇದೀವಿ. ಅದ್ ನೀವು ಅರ್ಥ ಮಾಡ್ಕೊಳ್ಳಿ ದಯವಿಟ್ಟು. ಅರ್ಥ ಮಾಡ್ಕೊಂಡು ಈ ಸಮಾಜಕ್ಕೆ ಏನಾದ್ರು ನ್ಯಾಯ ಕೊಡ್ಬೇಕಂತಿದ್ರೆ ನಿಮ್ಗೆ ಮನಸ್ಸಿದ್ರೆ, ಯಾಕಂದ್ರೆ ಈಗ ನೆಕ್ಸ್ಟ್ ಟಿ ಪಿ ಎಸ್ ಇದೆ, ಜೆಡ್ ಪಿ ಎಲೆಕ್ಷನ್ ಇದೆ, ನಾವು ಬುದ್ಧಿ ಕಲಿಸ್ತೀವಿ, ಅದು ನಮ್ಗೆ ಗೊತ್ತಿದೆ.
ಅದಕ್ಕೆ ನಾವು ಹೇಳೋದು, ದಯವಿಟ್ಟು ನೀವು ಈ ಒಂದನ್ನ ನಾವೇನು ಇವತ್ತು ಮೆಮೊರಾಂಡಮ್ ಕೊಡ್ತಾ ಇದೀವಿ ನಿಮಗೆ, ಇಡೀ ಜಿಲ್ಲೆಗಳಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಇವತ್ತು ನಾವು ಬೀದಿಗಿಳಿದು ಹೋರಾಟ ಮಾಡ್ತಾ ಇದೀವಿ. ದಯವಿಟ್ಟು ಅದನ್ನ ತ ಕೂಡಲೇ ತಗೊಂಡು ನೀವು ಈ ಜನಾಂಗಕ್ಕೆ ನ್ಯಾಯ ದೊರಕಿಸ್ಕೊಡ್ತೀರ ಅಂತ ನಾನು ಈ ಮೂಲಕ ಕೇಳ್ಕೊಳ್ತೇನೆ. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ನಾವು ಏನು ಹೋರಾಟ ಮಾಡ್ತೀವೋ ನಮಗೂ ಗೊತ್ತಿಲ್ಲ. ಆಮೇಲೆ ನಾವು ಕೇಸ್ಗಳು ಹಾಕಿದ್ರು ಪರವಾಗಿಲ್ಲ, ನಮ್ಮ ಜೈಲ್ಗೆ ಹೋದ್ರೂ ಪರವಾಗಿಲ್ಲ, ನಾವೆಲ್ಲಕ್ಕೂ ರೆಡಿ ಇದ್ದೀವಿ. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಅವರಲ್ಲಿ ಕೇಳ್ಕೊಳ್ತೇನೆ.
ನಡೀತಾ ಇದೆ ಒಳ ಮೀಸಲಾತಿ ಚಳವಳಿ ನಡೀತಾ ಇದೆ ಬಂಧುಗಳೇ. ಆದ್ರೆ ಆಂಧ್ರದಿಂದ ಪ್ರಾರಂಭವಾದಂತ ಚಳವಳಿ ಮಂದಕೃಷ್ಣ ಮಾದಿಗ ಅವರು ಮೂವತ್ತೈದು ವರ್ಷಗಳ ಕಾಲ ಚಳವಳಿ ಮಾಡಿದ್ದಾರೆ. ಇವತ್ತು ಹರಿಯಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ಪಂಜಾಬಲ್ಲಿ ಹರಿಯಾ ಪಂಜಾಬಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ತೆಲಂಗಾಣದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ಆಂಧ್ರ ಪ್ರದೇಶದಲ್ಲಿ ಒಳ ಮೀಸಲಾತಿ ಜಾರಿಯಾಗಿದೆ, ಕರ್ನಾಟಕದಲ್ಲಿ ಜಾರಿಯಾಗಬೇಕೆಂದು ಈವನ್ ತಮಿಳುನಾಡಲ್ಲೂ ಕೂಡ ಸಹ ಒಳ ಮೀಸಲಾತಿ ಜಾರಿಯಾಗಿದೆ. ಮೂವತ್ತೈದು ವರ್ಷಗಳಿಂದ ನೀವು ಜಾರಿ ಮಾಡೋದ್ರಲ್ಲಿ ಒಂದು ಆಯೋಗ, ಸದಾಶಿವ ಆಯೋಗ ಜಾರಿ ಮಾಡಿದ್ರಿ, ಅದನ್ನ ಬದಿಗೊತ್ತಿದ್ರಿ, ದತ್ತಾಂಶ ಸರಿಯಿಲ್ಲ ಅಂತ. ಇವಾಗ ನಾಗಮೋಹನ್ ದಾಸ್ ಅವರ ಆಯೋಗನ ರಚನೆ ಮಾಡಿದ್ದೀರಾ. ಇವತ್ತೇನ್ ಮಾಡ್ತಾ ಇದ್ದೀರಾ ನೀವು? ಒಂದು ವರ್ಷ ಆಗಿದೆ. ಇವತ್ತು ಸುಪ್ರೀಂ ಕೋರ್ಟ್ ಆದೇಶ ಕೊಟ್ಟಿದೆ. Why we Chandrachud ಅವರ ನೇತೃತ್ವದ ಏಳು ಜನ ಸುಪ್ರೀಂ ಕೋರ್ಟ್ ನ್ಯಾಯಾಧೀಶರು ಆದೇಶ ಕೊಟ್ಟಿದ್ದಾರೆ ನಿಮ್ಗೆ. ನೀವು ಜಾರಿ ಮಾಡ್ಬೇಕಂದ್ರೆ ಅವ್ರು ಕೇಳ್ತಾ ಇರೋ ಡಿಮ್ಯಾಂಡ್ ಕರೆಕ್ಟ್ ಆಗಿದೆ, ಸಂವಿಧಾನಬದ್ಧವಾದಂತ ಹಕ್ಕುಗಳನ್ನ ಕೇಳ್ತಾ ಇದ್ದಾರೆ ಇವರು. ಇವರಿಗೆ ನೀವೇನ್ ಮಾಡ್ತಾ ಇದ್ದೀರಾ? ನೀವು ಸರ್ಕಾರದಲ್ಲಿ ಚಿತ್ರದುರ್ಗದಲ್ಲಿ ಆದೇಶ ಮಾಡಿದ್ರಿ, ನಾವು ಸರ್ಕಾರ ಬಂದ ತಕ್ಷಣ ನಿಮ್ಗೆ ಒಳ ಮೀಸಲಾತಿ ಜಾರಿ ಮಾಡ್ತೀವಿ ಅಂತ ಸಿದ್ದರಾಮಯ್ಯ ಅವರು ಇವತ್ತೇನ್ ಮಾಡ್ತಾ ಇದ್ದೀರಾ ನೀವು? ಇವತ್ತೇನ್ ಮಾಡ್ತಾ ಇದ್ದೀರಾ? ಏನ್ ನಿಮ್ಮ ಅನ್ನ ತಿಂತಾರ, ಊಟಕ್ಕೆ ಏನ್ ತಿಂತಾ ಇದ್ದೀರಾ ನೀವು? ಅದಕ್ಕೆ ನಾವು ಕೇಳ್ತಾ ಇದೀವಿ, ಬೀದಿ ಬೀದಿಗೆ ಬಂದಿದ್ವಿ. ಇವತ್ತು ಇಡೀ ರಾಜ್ಯದಲ್ಲಿ ಇಡೀ ಎಲ್ಲ ಜಿಲ್ಲೆಗಳಲ್ಲಿ ಈ ಹೋರಾಟವನ್ನ ಮಾಡ್ತಾ ಇದೀವಿ, ಒಳ ಮೀಸಲಾತಿ ಹೋರಾಟ. ಈ ಹೋರಾಟದ ಬಗ್ಗೆ ನೀವು ಕಿಂಚಿತ್ತು ಗಮನ ಇಲ್ವಲ್ಲ? ನಾಗಮೋಹನ್ ದಾಸನ್ ಏನ್ ಮಾಡಿದ್ದೀರಾ? ನಾಗಮೋಹನ್ ದಾಸ್ ಹೇಳ್ತಾರೆ, ಒಂದ್ ಕಡೆ ಫೀಲ್ ಮಾಡ್ತಾರೆ ಜಸ್ಟಿಸ್ ನ್ಯಾಯಾಧೀಶರು. ಇವತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಜಿಲ್ಲಾಧಿಕಾರಿಗಳು, I A S ಅಧಿಕಾರಿಗಳು, ಅವರ ಆಫೀಸ್ಗಳಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ, ಉಪಜಾತಿಗಳು ಸಂಖ್ಯೆ ಯಾಕೆ ಕಳಿಸಿಲ್ಲ ನೀವು? ನಾನು ಚೀಫ್ ಸೆಕ್ರೆಟರಿ ಕೇಳ್ತೀನಿ, ರಜನಿ ರಜನೀಶ್ ಶಾಲಿನಿ ಶಾಲಿನಿ ರಜನೀಶ್ ಅವ್ರು ಕೇಳಿ, ಏನ್ ಮಾಡ್ತಾ ಇದ್ದಾರೆ ಕರ್ನಾಟಕ ಚೀಫ್ ಸೆಕ್ರೆಟರಿ? ಅವ್ರಿಗೇನು ಆದೇಶ ಕೊಟ್ಟಿಲ್ವಾ ನೀವು? ಏನ್ ಮಾಡ್ತಾ ಇದಾರೆ? ಮಲಗಿದ್ದಾರ ಇನ್ನು? ಇನ್ನು ನಮ್ಮನ್ನು ಕೇಳಬೇಡಿ. ಮುಂದೆ ನಾವು ಒಂದು ದಿವಸ ಇಡೀ ಕರ್ನಾಟಕದಲ್ಲಿ ಈ ಇಶ್ಯೂ ತಕೊಂಡು ಮತ್ತೆ ನಾವು ಚವಳಿ ಚಳವಳಿ ಮಾಡ್ತೀವಿ, ಕ್ರಾಂತಿ ಮಾಡ್ತೀವಿ, ನಿಮ್ ಸರ್ಕಾರದ ವಿರುದ್ಧ ನಾವು ದಂಗೆ ಹೇಳ್ತೀವಿ. ಇದು ಮೈಂಡ್ ಇಟ್ಕೊಬೇಕು ಕರ್ನಾಟಕದ ಮುಖ್ಯಮಂತ್ರಿ ಆಗ್ಲಾದಂತ ಸಿದ್ದರಾಮಯ್ಯವರು. ಸಿದ್ದರಾಮಯ್ಯರು ಹೇಳೋದು ಸೋಷಲಿಸ್ಟ್, ಇಲ್ಲಿ ನೋಡಿದ್ರೆ ಸೋಷಲಿಸ್ಟ್ ಇಲ್ಲ, ಏನಿಲ್ಲ. ನೀವು ಗೆದ್ದಿರೋದು ಯಾರಿಂದ? ದಲಿತರ ಓಟ್ಗಳಿಂದ ನೀವು ಗೆದ್ದಿದ್ದೀರಾ, ಹಿಂದುಳಿದ ವರ್ಗದವರ ಮಧ್ಯೆ ಓಟಿನಿಂದ ಗೆದ್ದಿದ್ದೀರಾ, ಎಲ್ಲ ಜಾತಿಗಳು ಮೈನಾರಿಟೀಸ್ ಇಂದ ಓಟ್ ಗೆದ್ದಿದ್ದೀರಾ. ಇವತ್ತು ನಮ್ಗೇನು ಅನ್ಯಾಯ ಮಾಡ್ತಾ ಇದ್ದೀರಾ ನೀವು? ಇದೇ ನಾವು ಕುಂತ್ಕೊಂಡು ಸುಮ್ಮನೆ ಇರೋದಿಲ್ಲ. ಮುಂದಿನ ದಿನ ಮುಂದಿನ ದಿನಗಳಲ್ಲಿ ನಾವು ಉಗ್ರವಾದಂತ ಹೋರಾಟವನ್ನ ಮಾಡ್ತೀವಿ. ಜೈ ನಮ್ಮ ಗಂಗಾಧರ್ ಹೇಳ್ದಂಗೆ ಜೈಲ್ಗೆ ಹೋಗೋದಕ್ಕೂ ರೆಡಿ, ನೀವು ರೆಡಿ ಟು ಅರೆಸ್ಟ್ ಅರೆಸ್ಟ್ ಮಾಡಿ ನಮ್ಮನ್ನ. ಎಷ್ಟು ಜನ ಅರೆಸ್ಟ್ ಮಾಡ್ತಾರೆ ಮಾಡಿ. ಜೈಲುಗಳೆಲ್ಲ ಕರ್ನಾಟಕದಲ್ಲ ಜೈಲುಗಳೆಲ್ಲ ತುಂಬಿ ಇವತ್ತು ಜೈಲುಗಳಲ್ಲಿ ಇರ್ತಕ್ಕಂಥ ನಮ್ಮವರೇ S C S T O B C minorities ಎಲ್ಲಿ ಮೇಲ್ವರ್ಗವ್ರು ಯಾರಿದ್ದಾರೆ? ಯಾರಿಲ್ಲ. ಮೇಲೂ ಇರೋದೇ ಸ್ಟ್ರಾಟಜಿಸ್ ತಗೊಂಡ್ರೆ ನಾವು ನಮ್ಮ ಜನಾಂಗನೇ ಜೈಲುಗಳಿಗೆ ಅರೆಸ್ಟ್ ಆಗಿರೋದು. ಇವತ್ತು ಈ ಜಿಲ್ಲೆಯಲ್ಲಿ ದಲಿತರಿಗೆ ರಕ್ಷಣೆ ಇಲ್ಲ ಬಂಧುಗಳೇ. ನಾನು ನೇರವಾಗಿ ಹೇಳ್ತೀನಿ, ಚಿಂತಾಮಣಿ ತಾಲೂಕಲ್ಲಿ ನಮ್ಮವರಿಗೆ ರಕ್ಷಣೆ ಇಲ್ಲ. ಮೂವತ್ತು ಜನ ಸಾಯಿಸಿದ್ದಾರೆ.
ಅದು ಕಂಬಾಲ್ಪಲ್ಲಿ ಬಿಲ್ಲಾಂಡಲ್ಲಿ ನಡೆದಂತ ಘೋರ ಅಪರಾಧ ವರ್ಲ್ಡ್ಗೆ ಗೊತ್ತಾಗಿದೆ, ಪ್ರಪಂಚಕ್ಕೆ ಗೊತ್ತಾಗಿದೆ. ಅಲ್ಲಿ ಅಲ್ಲಿ ಸಾಯಿಸಿರೋರು ಇವತ್ತು ರೋಡ್ಗಳಲ್ಲಿ ಓಡಾಡ್ತಾ ಇದ್ದಾರೆ, ಅಪರಾಧಿಗಳು ಓಡಾಡ್ತಾ ಇದ್ದಾರೆ. ನೀವು ಯಾರು ಅರೆಸ್ಟ್ ಮಾಡಿದ್ದೀರಾ? ಕೋರ್ಟ್ ನೋಡಿದ್ರೆ ಕೋರ್ಟ್ ಸಾಕ್ಷಿಗಳಿಲ್ಲ ಅಂತ ಕೋರ್ಟ್ ಡಿಸ್ಮಿಸ್ ಮಾಡಿದೆ ಕೇಸ್. ಈ ತರ ನ- ಈ ತರ ನಾವು ಕೇಳ್ತಾ ಇದ್ರೆ ಮೀಸಲಾತಿ, ಒಳ ಮೀಸಲಾತಿ ಜಾರಿ ಆಗ್ಲೇಬೇಕು. ಇದು ನಿಮಗೆ ಕೊನೆ ಎಚ್ಚರಿಕೆ ಅಂತ ಹೇಳ್ತಾ ನಾವು ನಮ್ಮ ಹೋರಾಟವನ್ನು ಮುಂದುವರಿಸುತ್ತೆ. ಜೈ ಭೀಮ್, ಜೈ ಭಾರತ್. ನಮಗೆ ಅದು.